ಹ್ಞೂ ನೋಡಿ ಹೀಗಿದೆ ಮುದ್ದೆ. ಆಹಾ, ಇವತ್ತು ಯಾವ ಸೌತೆಕಾಯಿ ಪೌತೆಕಾಯಿ ಎಂಥದ್ದು. Hi friends, welcome to my channel Pooja's D vlogs. ಇದು ಬಂದು ಹೇಳು ಶುಕ್ರವಾರದ ವಿಡಿಯೋ. ಕರೆಕ್ಟಾಗಿ ಒಂದು ಗಂಟೆ ಆಗ್ತಾ ಬಂತು. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಯಿತು ಅಮ್ಮನ ಮನೆಗೆ ಹೋಗಿ, ಇವತ್ತು ಹೋಗ್ತಾ ಇದ್ದೀನಿ. ನೋಡೋಣ ಅಮ್ಮ ಏನು ಮಾಡ್ತಾ ಇದ್ದಾರೆ ಅಡುಗೆನ. ತುಂಬ ಅಂದರೆ ಒಂದೂವರೆ ತಿಂಗಳು ಒಂದು ತಿಂಗಳು ಮೇಲೇ ಆಗಿದೆ ಹೋಗಿ. ಏನು ಮಾಡ್ತಿದ್ದಾರೆ ನೋಡಿಬಿಟ್ಟು ಊಟ ಮಾಡೋಣ. ಅಡುಗೆ ಏನು ಮಾಡಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೆ. ನಾಳೆ ಅಕ್ಕಿಹಬ್ಬಾಳ್ ಜಾತ್ರೆ ಇದೆ. ತುಂಬ ವರ್ಷ, ಒಂದು ಹತ್ತನೇ ಎರಡು ವರ್ಷನೇ ಆಯಿತು ತಾತ ಇದ್ದಾಗ ಹೋಗಿದ್ದು ಜಾತ್ರೆಗೆ. ನಾನು ಮದುವೆ ಆದ ಹೊಸ್ತ್ರಲ್ಲಿ ಒಂದು ಸಲ ಹೋಗಿದ್ವೇನೋ ಅಷ್ಟೇ, ಅದಾದಮೇಲೆ ಹೋಗೇ ಇಲ್ಲ. ಇವಾಗ ಹೋಗ್ತಾ ಇದ್ದೀವಿ. ತುಂಬ ಇರುತ್ತೆ, ಮಿಸ್ ಮಾಡ್ದಂಗೆ ಆ ಬ್ಲಾಗ್ಸ್ಗಳನ್ನ ನೋಡಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಎಣ್ಣೆ ಮೆತ್ಬಿಟ್ಟಿದ್ದೀನಿ ಇವತ್ತು. ಸಾಕು ಬಾಯ್ ಹೇಳಿದ್ದು. ಬನ್ನಿ ಈಗ ಅಮ್ಮನ ಮನೆಗೆ ಹೋಗ್ಬಿಟ್ಟು ನಡ್ಕೊಂಡು ಹೋಗ್ಬೇಕು, ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ರೋಡಲ್ಲಿ ಹೋಗೋಕ್ಕಾಗಲ್ಲ. ಅಮ್ಮನ ಮನೆಗೆ ಹೋಗಿ ಸಿಗ್ತೀನಿ. ಸಿಂಚು ಆಲ್ರೆಡಿ ಅಲ್ಲೇ ಇದ್ದಾಳೆ. ಅವರಿಬ್ಬರು ಹೋಗಿ ದೇವಸ್ಥಾನಕ್ಕೆ ಕೋಳಿ ಒಪ್ಪಿಸ್ಕೊಂಡು ಬಂದಿದ್ದಾರೆ. ನಾನೀಗ ಹೋಗಿ ಅಡುಗೆ ಏನಾರ ಮಾಡಿ ಆಗಿದ್ರೆ ಊಟ ಮಾಡೋದು, ಇಲ್ಲಾಂದರೆ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ಅಮ್ಮಂಗೆ. ಬನ್ನಿ ಹೋಗೋಣ, ಟೈಮ್ ಆಯಿತು. ಫೈನಲಿ ಅಮ್ಮನ ಮನೆಗೆ ಬಂದೆ. ಬನ್ನಿ ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ನಾವು ಈಗೇನೆ ಗ್ಯಾಸ್ ಮೇಲೆ ಕೋಳಿನ ಸುಡೋದು, ನಾಟಿ ಕೋಳಿ. ನಮ್ಮ ಮನೆಯಲ್ಲಿ Modern ಇಳಿಗೆಮಣೆ ಇದೆ, ಹೇಗಿದೆ ಅಂತ ನೋಡೋಣ, ತೋರಿಸ್ತೀನಿ ಬನ್ನಿ. ಹೊಸ್ದಾಗಿ ಅವ್ರ ಫ್ರೆಂಡ್ ಗಿಫ್ಟ್ ಮಾಡಿರೋದು. ಹ್ಞೂ ನೋಡಿ ಹೀಗಿದೆ. ಈ ಥರ ಅಟ್ಯಾಚ್ ಮಾಡಿಸ್ಕೊಳ್ಳೋದು ಸಿ ಇದಕ್ಕೆ ಸ್ಲ್ಯಾಬಿಗೆ ಮಾಡಿಸ್ಕೊಂಡು ತಟ್ಟೆ ಇಟ್ಕೊಂಡು ತುರಿಯೋದು. ಈ ಥರ ಕಾಣಿಸ್ತಾ ಇದೆಯಾ? ಈ ಥರವಾಗಿ ಚೆನ್ನಾಗಿದೆ ಅಲ್ವಾ? ಈಸಿ ಆಗುತ್ತೆ, ಕೂತ್ಕೊಳ್ಳೋಂಗಿರಲ್ಲ. ಮಂಡಿ ನೋವೆಲ್ಲ ಇರುತ್ತೆ ನೋಡಿ ಅಂಥವ್ರಿಗೆ ಇದು ಒಳ್ಳೆ ಯೂಸ್ಫುಲ್ ಇಡಿಗೆ ಮಣೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆಯಾ? ಹ್ಞೂ ನೋಡಿ ಎಷ್ಟು ಈಸಿ ಅಂತ. ಮಕ್ಳುಗಳಿಗೂ ಏನು ಡೇಂಜರಸ್ ಅನ್ಸಲ್ಲ, ಆರಾಮಾಗಿ ಹಿಂಗೆ ತೆಗ್ದು ಹೆಚ್ಕೊಳ್ಳಬೋದು. ಎಷ್ಟು ಶಾರ್ಪ್ ಇದೆ ಗೊತ್ತಾ? ಹೆಚ್ಕೊಳ್ಳಬೋದು ತರಕಾರಿ ಎಲ್ಲ ಪಟ ಪಟ ಅಂತ ಆರಾಮಾಗಿ ತುರ್ಕೊಬಿಡ್ಬೋದು. ಮಂಡಿ ನೋವಿರೋರ್ಗಂತೂ ಒಳ್ಳೆ ಬೆಸ್ಟ್ ತುರೆಮಣೆ ಅಂತಲೇ ಹೇಳ್ಬೋದು.
ಒಂದು ಕಡೆ ಅನ್ನ, ಇಲ್ಲೊಂದು ಕಡೆ ಒಗ್ಗರಣೆ ಇದರಲ್ಲೇ ಮಾಡ್ತೀನಿ, ಈರುಳ್ಳಿ ಹುರಿದಿದ್ರಲ್ಲಿ.
ಹಾಗೆ ಸ್ವಲ್ಪ ನಮ್ಮ ಅಕ್ಕನ ತೋರಿಸ್ತಾ ಇದ್ದೀನಿ, ಅವಳ ಫೇಸ್ ತೋರ್ಸೋಕೆ ಹಂಚ್ಕೊತಾಳೆ, ಹಾಗಾಗಿ ನನ್ನ ಮುದ್ದು ಅಕ್ಕನ ಈ ಥರವಾಗಿ ತೋರಿಸ್ತಾ ಇದ್ದೀನಿ.
ಇವತ್ತು ಊಟ ನಾಲ್ಕು ಗಂಟೆ ಆಗತ್ತೆ. ಯಾಕೆ ಗೊತ್ತಾ, ನಾನು ಅಲ್ಲಿಂದ ಹೊರಟಿದ್ದೆ ಒಂದು ಗಂಟೆ, ಇಲ್ಲಿನೂ ಅಮ್ಮ ಕ್ಲೀನೇ ಮಾಡಿರಲಿಲ್ಲ. ಈಗ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ, ಎರಡು ಗಂಟೆ ಆಗೇ ಹೋಯ್ತು. ಸಾಂಬಾರಾಗಿ ಒಂದು ಕಡೆ ಅನ್ನ ಆಗ್ತಿದೆ, ಮುದ್ದೆ ಮಾಡೋದ್ರಲ್ಲಿ ಮೂರುವರೆ ನಾಲ್ಕು ಗಂಟೆ ಆಗುತ್ತೆ. ಇವತ್ತು ಟೈಮಿಂಗ್ಸ್ ಫಾಲೋ ಮಾಡ್ತಾ ಇಲ್ಲ ಊಟದಲ್ಲಿ. ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಇರುತ್ತೆ. ಅಕ್ಕ ಅವಳು ವಿಡಿಯೋದಲ್ಲಿ ನೋಡ್ಬಿಟ್ಟು ಎದ್ರಕಂತ ಅವಳು ಏನಿಲ್ಲ ಬಾ, ಲೈಟಾಗಿ ಕಾಣಿಸ್ತೀನಿ, ಜಾಸ್ತಿ ಕಾಣಿಸ್ತಾ ಇಲ್ಲ, ಹಂಚ್ಕೊಳ್ಳೋದು ಬಿಡು. ವಿಡಿಯೋದಲ್ಲಿ ಬಂದ್ಬಿಟ್ಟೆ ಅಂತ ನಾಚ್ಕತಿದ್ದಾಳೆ. ಚೆನ್ನಾಗಿ ಫ್ರೈ ಆಗಿದೆ. ಫಸ್ಟು ಇನ್ನೂ ಒಂದು ಕಟ್ ಮಾಡ್ತಿದ್ದಾರೆ, ಅಷ್ಟರಲ್ಲಿ ಇದು ಒಗ್ಗರಣೆಗೆ ಹಾಕು ಬಲ್ತಿದೆ ಅಂತ ಹೇಳೈತೆ ಅಮ್ಮ, ಅದಕ್ಕೆ ಹಾಕ್ತಾ ಇದ್ದೀನಿ. ಅಕ್ಕ ಮತ್ತೆ ಎರಡು ಮೂರು ಸಲ ತೊಳ್ಕೊಟ್ಲು. ಫ್ರೆಂಡ್ಸ್, ಹೇಗೂ ಕೋಳಿ ಸಾರು ಮಾಡೋದು ಹೇಗೆ ಅಂತೆಲ್ಲ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಂಗಾಗಿ ಏನು ರೆಸಿಪಿ ಶೇರ್ ಮಾಡ್ತಾ ಇಲ್ಲ, ಸುಮ್ಮನೆ ಕಾನ್ವರ್ಸೇಷನ್ ಅಷ್ಟೇ ಅಡುಗೆ ಮಾಡ್ತಾ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವ್ಯೂ ಮಾಡಿ ಫುಲ್ಲಾಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಮ್ಮನ ಮನೆ vlog ಇವತ್ತು, ನೋಡೋಣ ಸಂಜೆವರೆಗೂ ಏನೆಲ್ಲ ಆಗತ್ತೆ ಅಂತ. ಸಿಗ್ತೀನಿ ಅಡುಗೆ ಆಗಲಿ. ಸೂಪರ್ ಆಗಿ ಬಂದೈತೆ. ಈ ಕಡೆ ಮಸಾಲೆ ಒಗ್ಗರಣೆ ಮಾಡ್ತಾ ಇದೀನಿ.
ಇದು ರೆಡಿ, ರೈಸ್ ಕೂಡ ರೆಡಿ ಆಗಿದೆ. ಇಲ್ಲಿ ಸಾಂಬಾರ್ ಕಾಣಿಸ್ತಾ ಇದೆಯಾ? ಫ್ರೈ ಇಲ್ಲಿ ದಪ್ಪ ತಿಂತಾ ಇರೋದು ಮುಖ ನೋಡಿ ಎಲ್ಲ ಅವಳದು. ತಿನ್ನಪ್ಪ. ಈಗ ಬತ್ತು ಅಮ್ಮ. ಈ ಫ್ರೈ ನೋಡ್ತಾ ಇದ್ದೆ.
ನಮ್ಮನೇಲಿ ಏನಂದರೆ ಸಂಜೆ ಏನಾರ ಬರೋರು ಇರ್ ಇರ್ತಾರಲ್ವ, ಅಂಥವ್ರಿಗೆ ಎತ್ತಿಟ್ಬಿಡ್ತೇವೆ. ದೇವರಾಜು ಇಲ್ಲ, ಸಂಜೆ ಬರ್ತಾರೆ ಊರಿಂದ, ಹಂಗಾಗಿ ಅವ್ರಿಗೆ ಎತ್ತಿಟ್ಬಿಡ್ತಾಯಿದ್ದೆ.
ಸಿಂಚುನ ಎದಳ್ಸಪ್ಪ ಚಿಟ್ಟೆ, ಸಿಂಚುನ ಎದಳ್ಸು, ಎದಳ್ಸು ಬೇಗ ಸಿಂಚು.
ಅವು ಅಷ್ಟಷ್ಟಪ್ಪ ಮುದ್ದೆ ಉಣ್ಣಕೈತದ ಅದ್ರ ಕೈಲಿ.
ಅಮ್ಮ ಊಟ ಮಾಡುವ ನೀನು ಮುದ್ದೆನ ಆಮೇಲೆ ಚಿಚ್ಚಿತೀನಿ ಅಂತೆ. ಅಕ್ಕನ ಎದಳ್ಸ್ಲಿಲ್ಲ?
ಬೇಡ.
ಊಟ ಕೊಡ್ತಿದ್ದಂಗೆ ಅವಳಿಗೆ ಯಾರು ಬೇಡ. ಅವಳು ವಾ ಅವಳಿಗೆ ಆ ತಿನ್ನು ಅಂತ ಎದಳ್ಸಕ್ ಹೋಗೋಳು ಅಕ್ಕ. ಆ ಅದು ಸಾರಿಗೆ ಹೆಚ್ಕೊಂಡು ಅಲ್ಲಿ ನೋಡಕ್ಕ ಅಲ್ಲಿ. ಹ್ಞೂ ಮುದ್ದೆ ಹೇಗೆ ತಿನ್ನಬೇಕು? ಬಿಸಿ ಬಿಸಿ ಮುದ್ದೆ.
ಕೊಡ್ಬೇಕು ಅಂತಾನ ಹೀರೋಯಿನ್ಗೆ.
ಹ್ಞೂ ಆಹಾ, ಇವತ್ತು ಯಾವ ಸೌತೆಕಾಯಿ ಪೌತೆಕಾಯಿ ಎಂಥದ್ದೆಲ್ಲ ಸುಟ್ಟು ಹೋಗ್ತೈತೆ. ಅಮ್ಮನ ಮನೆಯಿಂದ ಹೊರಟ್ವಿ ನಾಲ್ಕೂವರೆ. ಸಾಂಬಾರು ತಗೊಂಡು ಪಾರ್ಸಲ್ ಹೊರಟಿದ್ದೀವಿ ಇವಾಗ. ಈ vlog ಇಷ್ಟೇ. ನಾಳೆ ಜಾತ್ರೆ vlog ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ.
ಅಲ್ಲಿ ಫೋನ್ ಹಾಕಿರ ನಾನು ತಗತೀನಲ್ಲಿ ಬರುವಾಗ ಹಂಗೆ ಇದಕ್ಕೆ ಹಾಕು ವಾಟ್ಸಪ್ಗೆ.
ಬಾಯ್.
ಅಯ್ಯೋ ಹೋಗ್ಬೇಕಾದ್ರೆ.